1993ರಲ್ಲಿ ತೆಲುಗಿನ ಹಿಟ್ ಸಿನಿಮಾವೊಂದರ ರೀಮೇಕ್ನಲ್ಲಿ ನಟಿಸುವಂತೆ ವರನಟ dr. Rajkumaar ಅವರಿಗೆ ಒಂದು ದೊಡ್ಡ ಆಫರ್ ಬಂದಿತ್ತು. ಆಗಿನ ಕಾಲಕ್ಕೆ 75 ಲಕ್ಷ ಸಂಭಾವನೆ ನೀಡುವುದಕ್ಕೆ ತೆಲುಗಿನ ನಿರ್ಮಾಪಕರು ಮುಂದಾಗಿದ್ದರು. ಇದು ಆ ಕಾಲದ ಅತಿ ದೊಡ್ಡ ಸಂಭಾವನೆಯಾಗಿತ್ತು. ಆದರೆ ರಾಜ್‌ಕುಮಾರ್ ಅವರು ಈ ಅವಕಾಶವನ್ನು ನಿರಾಕರಿಸಿದ್ದರು. ಅಷ್ಟಕ್ಕೂ ಆ ಸಿನಿಮಾ ಯಾವುದು? 75 ಲಕ್ಷ ದೊಡ್ಡ ಮೊತ್ತದ ಸಂಭಾವನೆ ನೀಡಿದರೂ ರಾಜ್‌ಕುಮಾರ್ ಅವರು ನಿರಾಕರಿಸಿದ್ದು ಏಕೆ? ಆ ಸಿನಿಮಾದಲ್ಲಿ ಅಂಥದ್ದೇನಿದೆ? ಈ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವರನಟ dr. Rajkumaar ಅವರ ಕರಿಯರ್ನಲ್ಲಿ ರೀಮೇಕ್ ಸಿನಿಮಾಗಳ ಸಂಖ್ಯೆ ತೀರಾ ಕಡಿಮೆ. 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಣ್ಣವರು ನಟಿಸಿದ್ದು, ಅದರಲ್ಲಿ 10% ಕೂಡ ರೀಮೇಕ್ ಸಿನಿಮಾಗಳಿಲ್ಲ. ಅಂದ ಹಾಗೆ 1993ರಲ್ಲಿ ಒಂದು ತೆಲುಗಿನ ಸಿನಿಮಾದ ರೀಮೇಕ್ ಆಫರ್ ಬಂದಿತ್ತು. ಆ ಕಾಲಕ್ಕೆ 75 ಲಕ್ಷ ಸಂಭಾವನೆ ನೀಡುವ ಆಫರ್ ಕೂಡ ಮಾಡಲಾಗಿತ್ತು. ಆದರೂ ಅಣ್ಣವರು ಆ ಸಿನಿಮಾವನ್ನು ರಿಜೆಕ್ಟ್ ಮಾಡಿದರು. ಯಾವುದು ಆ ತೆಲುಗಿನ ಸಿನಿಮಾ ಅಂದರೆ ತೆಲುಗಿನ ಅಕ್ಕಿನೇನಿ ನಾಗೇಶ್ವರರಾವ್ ಅಭಿನಯದ ಕಾಲೇಜು ಬುಲ್ಲುಡು. ಈ ಸಿನಿಮಾವು 1992ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅದೇ ಸಿನಿಮಾವನ್ನು 1993ರಲ್ಲಿ dr. Rajkumaar ನಾಯಕತ್ವದಲ್ಲಿ ರೀಮೇಕ್ ಮಾಡಲು ನಿರ್ಮಾಪಕರು ರೆಡಿಯಾಗಿದ್ದರು. ಈ ಚಿತ್ರದಲ್ಲಿ ಅಣ್ಣವರು ನಟಿಸಲು ಕಾಲ್ ಶೀಟ್ ಸಿಕ್ಕಿದರೆ 75 ಲಕ್ಷ ರೂಪಾಯಿ ಸಂಭಾವನೆ ನೀಡೋದಕ್ಕೂ ರೆಡಿ ಇದ್ದರು. ಆದರೆ ರಾಜ್‌ಕುಮಾರ್ ಅವರು ಈ ಆಫರನ್ನು ರಿಜೆಕ್ಟ್ ಮಾಡಿದರು. ಆ ಕಾಲಕ್ಕೆ 75 ಲಕ್ಷ ರೂಪಾಯಿ ಎಂದರೆ ಒಬ್ಬ ಸ್ಟಾರ್ ಹೀರೋ ನಟನೆಯ ಇಡೀ ಸಿನಿಮಾದ ಮಿನಿಮಮ್ ಬಜೆಟ್ ಆಗಿತ್ತು. ಇನ್ನೂ ಅಚ್ಚರಿ ಎಂದರೆ ಕನ್ನಡದಲ್ಲಿ ಹೀರೋಗಳು 1 ಕೋಟಿ ರೂಪಾಯಿ ಮೇಲೆ ಸಂಭಾವನೆ ಪಡೆಯಲು ಆರಂಭಿಸಿದ್ದೇ 2005ರ ನಂತರ. ಆದರೆ ಅದಕ್ಕೂ 12 ವರ್ಷಗಳ ಹಿಂದೆಯೇ ಅಣ್ಣವರಿಗೆ 75 ಲಕ್ಷ ರೂಪಾಯಿ ಆಫರ್ ನೀಡಲಾಗಿತ್ತು. ಇನ್ನು 1992ರಲ್ಲಿ ಜೀವನ ಚೈತ್ರ ಹಿಟ್ ನೀಡಿ 1993ರಲ್ಲಿ ಆಕಸ್ಮಿಕ ನೀಡಿದವರು ಅಣ್ಣವರು. ಆ ಸಮಯದಲ್ಲಿಯೇ ಕಾಲೇಜು ಬುಲ್ಲೋಡು ಸಿನಿಮಾದ ರೀಮೇಕ್ ಆಫರ್ ಬಂದಿತ್ತು. ಈ ಸಿನಿಮಾದ ಕಥೆಯಾದರೂ ಏನೆಂದರೆ, ಚಿತ್ರದ ಹೀರೋ 50 ವರ್ಷದ ದಾಟಿದ ದೊಡ್ಡ ಉದ್ಯಮಿ. ಸಮಾಜದಲ್ಲಿ ಉದ್ಯಮಿಯಾಗಿ ದೊಡ್ಡ ಹೆಸರು ಸಂಪಾದಿಸಿದರೂ, ಆಸ್ತಿ ಹಣ ಗಳಿಸಿದ್ದರೂ ಆತನಿಗೆ ವಿದ್ಯೆ ಇರಲಿಲ್ಲ. ಕೊನೆಗೆ ತನ್ನ ಎದುರಾಳಿ ಮೇಲಿನ ಚಾಲೆಂಜ್ಗೆ ಆ ವಯಸ್ಸಿನಲ್ಲಿ ಆತ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸ ಮಾಡುತ್ತಾನೆ. ಮುಂದೇನಾಗುತ್ತದೆ, ಆತ ಕಾಲೇಜಿನಲ್ಲಿ ಯಾವ ರೀತಿ ಓದುತ್ತಾನೆ, ಪಾಸಾಗುತ್ತಾನಾ ಎಂಬುದೇ ಈ ಸಿನಿಮಾದ ಕಥೆಯಾಗಿದೆ. ಕಾಲೇಜು ಬುಲ್ಲುಡು ಚಿತ್ರವು ದೊಡ್ಡ ಹಿಟ್ ಆಗಿತ್ತು. ಅಕ್ಕಿನೇನಿ ನಾಗೇಶ್ವರರಾವ್ ಅವರ ಜೊತೆಗೆ ಹಲವು ನಟ ನಟಿಯರು ನಟಿಸಿದ್ದರು. ಇನ್ನು 1975ರಲ್ಲಿ ಪಾರ್ವತಮ್ಮ ಅವರು ಸ್ವಂತ ಬ್ಯಾನರ್ ಆರಂಭಿಸಿ ನಿರ್ಮಾಣಕ್ಕೆ ಇಳಿದ ಮೇಲೆ ರಾಜ್‌ಕುಮಾರ್ ಅವರು ಹೊರಗಿನ ನಿರ್ಮಾಪಕರ ಸಿನಿಮಾಗಳಲ್ಲಿ ಹೆಚ್ಚಾಗಿ ನಟಿಸುವುದನ್ನು ನಿಲ್ಲಿಸಿದರು. ಅವರು ಕೊನೆಯದಾಗಿ ಬೇರೆ ನಿರ್ಮಾಪಕರ ನಿರ್ಮಾಣದ ಸಿನಿಮಾದಲ್ಲಿ ನಟಿಸಿದ್ದು ಎಂದರೆ ಅದು ಒಂದು ಮುತ್ತಿನ ಕಥೆಯಲ್ಲಿ ಮಾತ್ರ.
ಅನಂತರ ಎಂ.ಪಿ. ಶಂಕರ್ ನಿರ್ಮಾಣದ ಗಂಧದ ಗುಡಿ ಭಾಗ 2ರಲ್ಲಿ ಅತಿಥಿ ಪಾತ್ರ ಮಾಡಿದರು. ಅದು ಬಿಟ್ಟರೆ ಅವರು ಬಹುತೇಕ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದು ಪಾರ್ವತಮ್ಮ ರಾಜ್‌ಕುಮಾರ್ ಅವರು. ರಾಜ್‌ಕುಮಾರ್ ಅವರು ನಿಜವಾದ ಕಲಾವಿದ. ಅವರ ದೃಷ್ಟಿಯಲ್ಲಿ ಕಲೆಗೆ ಗಡಿಗಳಿಲ್ಲ. ಆದರೆ ಕಲೆಯ ಗೌರವವನ್ನು ಕಡಿಮೆ ಮಾಡಬಾರದು. ಈ ನಂಬಿಕೆಯಿಂದಲೇ ಅವರು ತಮ್ಮ ಚಲನಚಿತ್ರಗಳ ರೀಮೇಕ್ ವಿರೋಧಿಸುತ್ತಿದ್ದರು. ಉದಾಹರಣೆಗೆ ಅವರ ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ ಇನ್ನೂ ಮುಂತಾದ ಚಲನಚಿತ್ರಗಳನ್ನು ಬೇರೆ ಭಾಷೆಯವರು ಕೇಳಿದ್ದರು. ಆದರೆ ಇವರು ಒಪ್ಪಲಿಲ್ಲ. ಅವರು ಹೇಳಿದ್ದು, ಇದು ಕನ್ನಡದ ಹೆಮ್ಮೆ, ಇದನ್ನು ನಾವೇ ಉಳಿಸಬೇಕು ಎಂದು ಹೇಳಿದರು. ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಇಂತಹ ಸಿನಿಮಾದ ನಿಗೂಢ ವಿಷಯಗಳ ಬಗ್ಗೆ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.